ನಮ್ ಧೀರಜ್ ಕೃಷ್ಣನ್ ವಿಡಿಯೋ ಮಾಡಿದಾನೆ.
Hi hello guys, welcome back to my channel. ನಾನು ನಿಮ್ಮ ಸ್ನೇಹಿತೆ. ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ. ನಾನು ಇವತ್ತು ಮತ್ತೊಂದು ಪಾರ್ಟ್ ಟೂ ವ್ಲಾಗ್ಗೆ welcome ಮಾಡ್ತಾಯಿದ್ದೀನಿ. ಇದು ನಮ್ಮನೆ ಶ್ರಾವಣ ದಿನ. ಯಾರ್ಯಾರೆಲ್ಲ ಬಂದಿದ್ರು, ಹೇಗೆಲ್ಲ ಇತ್ತು ನಮ್ಮನೆ ಪೂಜೆ ಅನ್ನೋದನ್ನ ಈ ಕಂಪ್ಲೀಟ್ ವ್ಲಾಗಲ್ಲಿ ತೋರಿಸಿದ್ದೀನಿ. ನಿಮಗೇನಾದರೂ ವೀಡಿಯೋಸ್ಗಳು ಇಷ್ಟ ಆಗ್ತಿದ್ರೆ ಲೈಕ್ ಮಾಡಿ, ಮರಿದೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಶೇರ್ ಕೂಡ ಮಾಡ್ಕೊಳ್ಳಿ.
ಅಮ್ಮ ಇಡೀ ಚೆನ್ನಾಗಿ ಕುದೀತಾ ಇತ್ತು.
ಅದಕ್ಕೆ
ಚೆನ್ನಾಗಿ ಕುದೀತಾ ಇತ್ತು, ಅದಕ್ಕೆ ಆಫ್ ಮಾಡಿದೆ. ತುಂಬ ಹೊತ್ತು ಎಷ್ಟು ಇಟ್ಟು ಬೇಯೋವರೆಗೂ ಇಟ್ಟಿದ್ದಮ್ಮ. ಹ್ಞೂ
ಇಲ್ಲ, ಮನೇಲೇ ಇದ್ರು. ನೀರ್ ಬರ್ತಾರ ಅಲ್ಲಿ.
ಹ್ಞೂ, ಗೊಚ್ಚಿಡಿ ಅಮ್ಮ.
ನೀನ್ ಎಲ್ಲಾರನ್ನೂ ಮಾತಾಡ್ಸ್ಬೇಕಚ್ಚು, ಹಂಗೆಲ್ಲ ಮಾಡ್ಬಾರ್ದು ಅಂತ
ಇಲ್ಲ ಅಂತ ಇಲ್ಲ ಅಮ್ಮ.
ಇಲ್ಲ.
ಹಾ, ಪೂಜೆ ಮಾಡ್ದವ್ರಲ್ಲ ಆಲ್ರೆಡಿ.
ಹೋಗು, ಒಳಗಡೆ ಹೋಗು.
ಅವನು ಬರ್ತಾನೆ, ಅವನು ಹೇಳಿದ್ರೆ ಅವನು ಬರ್ತಾನೆ. ಟ್ಯೂಷನ್ ಒಂದು ನಾಲ್ಕುವರೆಗೆ ಅಂತ ಟ್ಯೂಷನ್ ಕಳ್ಸ್ಕೊಣ. ಏ
ಬಾರೋ.
ಬರ, ಬಾಗ್ಲೇ ನಿಂತ್ಕೊಬಿಡ್ದು, ಬರ ಬಾಗ್ಲೇ ನಿಂತ್ಕೊಂಡು.
ಬಾ ಇಲ್ಲಿ ಬಾ.
ಆಯ್ತು ಆಯ್ತು.
ಚಲೋ, ಇಲ್ಲ ಆಫ್ ಮಾಡಿ.
ಸ್ವೀಟು.
ಐನ್ ಕೊಡ್ರಿ, ಐನ್ ಕೊಡ್ರಿ. ಏ ಬಾರೋ ಬಡ್ರು ಮಂಗ್ಳಿ ತಗೊಂಡು ಮಾಡ್ರಪ್ಪ. ಇರಿ ಇರಿ ಇರಿ.
ನೋಟ್ ಹಾಕು.
ಸೌಂಡ್ ಆಗುತ್ತೆ, ವೆಯ್ಟ್ ಆಗುತ್ತೆ.
ಹಾ ಹಾ ಹಂಗೆ ಮಾಡು. ಮಾಡು. ಇಲ್ಲಿ ಇಟ್ಕೋಬೇಕು ಮಗ, ಇಲ್ಲಿ ಇಟ್ಕೋಬೇಕು, ಇಲ್ಲಿ ಇಟ್ಕೋ. ಇಲ್ಲಿ ಬಿಡು ಬಿಡು ಬಿಡು, ಇಲ್ಲಿ ಇಟ್ಕೋ, ಇಲ್ಲಿ ಇಟ್ಕೋ, ಇದು ಇಲ್ಲಿ ಅಲ್ಲಿ ಕೈ. ಸಾಕು ಸಾಕು ಸಾಕು. ಹೋಗಿ ಏನೊಂದು ಕೊಡ್ರಿ.
ಅಮ್ಮ, ತಟ್ಟೆಲಿ ಇಟ್ಕೊಂಡು ಮಾಡಲಿ.
ತಟ್ಟೆ ತಟ್ಟೆ ಮಡಕೋ, ತಟ್ಟೆ ಮಡಕೋ, ತಟ್ಟೆ ಮಡಕೋ, ಹಿಡ್ಕೊ, ತಟ್ಟೆ ಹಿಡ್ಕೊ.
ಅಪ್ಪ, ತಟ್ಟೆಲಿ ಮಾಡ್ಕೊಂಡು
ಹಾಂ, ಬಿಡು.
ಬರ ಮತ್ತೆ.
ಕೊಂಚ ಹಾಳಾಗಿಲ್ಲ ಕಣೋ, ಸ್ವಿಚ್ ಆಗಿದೆ ಅಷ್ಟೇ.
ಬತ್ತಿ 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 ಬತ್ತಿ.
ಮಟನ್ ವರ್ಕ್ ಆಗ್ತಾಯಿಲ್ಲ. ಅದೇ ಬೀದಿ ಅದು ಸ್ವಲ್ಪ ಲೂಸ್ ಆಗ್ತೈತೆ. ತಿಂದು ಯಾರಾದ್ರೂ.
ಮುದೋಯ್ತಾ? ತಲೆ ಕೈ ತೊಳೆದೇನೋ? ಬಾಗ ಒಂದು ತೊಳಿ ಬಾ. ಬಾ, ನಾನು ಇಸ್ಕೊ. ನಾನು ಇಸ್ಕೊಂಡು ಅವಾಗ ಬಂದು ಒಂದು ನಿಮಿಷ. ಚಲೋ.
ಬಾಬಾ ನಾಮ
ತಲೆ ಕೈ ತೊಳ್ಕೊ. ಹೋಗು, ತಲೆ ಕೈ ತೊಳ್ಕೊ.
ಮುಖ ಹಿಡಿಯೋ, ಮುಖ ಹಿಡಿಯ.
ಬರ ಬಾಬಾ. ಬರ ಚಿನ್ನಿ. ಇಟ್ಕೊ ಬಾಬಾ. ಅಚ್ಚ ಇಟ್ಕೊ.
ಮಂಗಳಾರತಿ ಮಾಡ್ದಾ?
ನಮ್ಮ ಇವರು ನಮ್ಮ ಮಿಸಸ್ ಅವ್ರ ಅಕ್ಕ ಅವರ ಪಾಪು.
ಹಾಂ.
ಇಲ್ಲ, ಇವನಿಗಿರೋದು ಗಂಡೆ ಆಗ್ಬೇಕು. ಒಂದೇ ಮಗ ಸಾಕು. ತಲೆ ತಿನ್ಬೇಕು ಸ್ವಲ್ಪ. ಗಂಡು ಮಗನೇ ಆಗ್ಬೇಕು. ಇಲ್ಲ, ಅವರಿಬ್ರು ಅಣ್ಣ ತಮ್ಮಂದಿರಲ್ವಾ? ಅವರು ಹುಟ್ಟಿದ್ರು ಅಣ್ಣ ತಮ್ಮಂದಿರು. ಬರ ಹನುಮಂತ, ಮಾಡ ಪೂಜೆ ರಾಜು.
ಕುತ್ಕೊ, ನಾಮ ಇಸ್ಕೊ, ನಾಮ ಇಸ್ಕೊ.
ವಿಡಿಯೋ ಹೊಡಿಬೇಕಾ?
ಅಲ್ಲಿ ಲೋಟ ಎತ್ಕೊಳ್ರಿ, ಲೋಟ.
ಹಿಡ್ಕೊಳ್ರಿ.
ಬರ ಬರ ಪಾಪ ಈ ಕಡೆ. ಏ, ಇರಿ, ಗಂಧದ ಕಡೆ ಹಚ್ಚು ಫಸ್ಟು. ಹನುಮಂತ, ಗಂಧದ ಕಡೆ ಹಚ್ಬಿಟ್ಟು.
ಇಲ್ಲ, ನಮ್ಗೆ ಹೋಗ್ಬಿಡುತ್ತೆ ಎಲ್ಲರಿಗೂ ಜನಗಳಿಗೆ ಕಾನೂನ್ ಮೇಲೆ ಅಂತ.
ಆ, ಹಿಂಗೆ ನಮ್ಮ ಶರಣ ಬರ್ತಾನೆ, ಅವ್ನಿಗೆ ಸ್ಪ್ರೈಟ್ ಇಷ್ಟ ಇಲ್ಲ, ಸೆವೆನ್ ಅಪ್ ಇಷ್ಟ, ನನ್ಗೂ ಬೆಳ್ಳಿದೇನೋ ತತ್ತಾನೆ ಅನ್ಕೊಂಡೆ. ಅವ್ರೆ.
ವಿಡಿಯೋ ಮಾಡ್ತಾ.
ಚಲೋ, ಇಲ್ಲಿ ಇಡು, ಇಡು. Welcome to my ಲೇ, ನೀನು ಮಾಡೋ ವಿಡಿಯೋ ಲೇ.
ಮಾಡ್ತಾವನೆ, ಯೂಟ್ಯೂಬ್ ಅಲ್ಲಿ ಹೋಗಿಸ್ಕೊಂಡವನೆ.
ಏನ್ ಮಾಡೋಣ? ಮಾಡ್ದೆ ಮಾಡ್ದೆ ಮಾಡ್ದೆ. ಫಸ್ಟಿಂದ ಮಾಡು, ತಲೆ ಬಿಸ್ಬಿಟ್ಟೆ.
ಚಲೋ, ಅದೇನಿಲ್ಲ, ಬರುತ್ತಂತೆ ನೋಡ್ದೆ, ಅದ್ ಹಂಗೆ ಕಂಟಿನ್ಯೂ ಆಗುತ್ತಂತೆ. ಕಂಟಿನ್ಯೂ ಆಗುತ್ತೆ.
ಕುಚ್ಚಿಕೋ ಕುಚ್ಚಿಕೋ ಮಳೆ ಬಂದ್ಬಿಡ್ತಲ್ಲೋ. ಲೇ, ಮೈ.
ನಿಮ್ಗಾದ್ರೂ ಸಬ್ಸ್ಕ್ರೈಬರ್ಸ್ ಅವರೇ ಇಂಟ್ರೆಸ್ಟ್ ಬರ್ಬೇಕು. ನಮ್ಗೇನ್ ಗೊತ್ತಾ, ಸಬ್ಸ್ಕ್ರೈಬರ್ಸ್ ಇಲ್ಲ, ವ್ಯೂಸ್.
ಗಾಯ್ಸ್, ನೋಡಿ ಗಾಯ್ಸ್, ಎಲ್ಲರೂ ಜ್ಯೂಸ್ ಕುಡಿತಾ ಇದಾರೆ. ಇವತ್ತು ನಮ್ಮ ಮಾಲಿನಿ ಅಕ್ಕ ಮಾಡ್ತೀವಿ.
ಮಾಡಕಿದ್ರೆ ಮಾಡು.
ಇವಾಗ ಹೇಳ್ಬೋದು, ಇವ್ರು ಹೇಳ್ಬೋದು ಎಲ್ಲರೂ.
ಏನ್ರಿ ಇಷ್ಟೊತ್ತು?
ರೈಟ್ ಕೊಡುವ, ನಾನು ಅಲ್ಲಿಂದ ಬನ್ನಿ. ಏ, ಬಾಮ್ಮ. ಏ, ಓ, ಎರಡು ಗ್ಲಾಸ್ ಇಟ್ಕೊ.
ಚಲೋ, ಸಾಕ್ ಬಿಡು.
ಅವಾಗ ಲವ್ ಮಾಡ್ಬೇಕಾದ್ರೆ.
ನಮ್ಮ ಅಮ್ಮ ಆಗ್ತಾ ಇರೋದು ಇಲ್ಲಿ ಇಲ್ಲ ನಮ್ಮ ಅಮ್ಮನಿಂದ.
ನಿಮ್ಮ ಕಿಶೋರನ್ನು ಕರ್ದೆ ಕಣೋ, ಕಿಶೋರನ್ ಬರ್ಬೋದು ಅನ್ಸುತ್ತೆ.
ಏ ಅಕ್ಕ, ಲೋಕಲ್ ನಂದು ಹೊಡಿಯಕ್ ಆಗ್ಬಿಟ್ಟು ತೋರ್ಸ್ರಾ.
ಏ ಅಮ್ಮಂಗ್ ಊಟ ಹಾಕ್ಬಿಡೆ. ಏ ಅಮ್ಮ
ಏ ಅನ್ಕೊಂಡೆ ನಾನು.
ಅಕ್ಕ
ಆಮೇಲೆ ಗೊತ್ತಾಯ್ತು, ಲಾಸ್ಟ್ ಫೋಟೋ ನೋಡ್ದೆ, ಓ ಇವನೇ ಶೇವ್ ಮಾಡ್ಕೊಂಡ್ಬಿಟ್ಟವನೆ ಅಂತ.
ಹ್ಞೂ, ಸೇವ್ ಮಾಡ್ಕೊಂಡ್ಬಿಟ್ಟೆ.
ಆ ಪರ್ಫೆಕ್ಟ್ ಡ್ರೆಸ್ ಬರುತ್ತಷ್ಟೇ.
ಹತ್ತು ರೂಪಾಯಿ ಪ್ಲೇಟ್ ತಗೊಂಡು ನುಣ್ಣಗೆ ಬೋಳ್ಸ್ಕೊಂಡ್ಬಿಟ್ಟವನೆ.
ನಿಜ ತಿನ್ನಲ್ಲ ಕಣೋ, ಪ್ರಾಮಿಸ್. ಅವ್ರ ಅಕ್ಕ ಒಬ್ರೇ ತಿನ್ನೋದು ಅದು.
ಅಲ್ಲ ಅಕ್ಕ, ಹತ್ತು ರೂಪಾಯಿ ಸೇವ್ ಮಾಡ್ಕೊಂಡು ನುಣ್ಣಗೆ ಬೋಳ್ಸ್ಕೊಂಡ್ಬಿಟ್ಟವನೆ ಅಂತಾರಲ್ಲ ಯಾರೋ.
ಬೈಸ್ಕೊಂಡ್ ತಿಂತಾರ ಅವರು.
ಅಮ್ಮ ತಿನ್ನಮ್ಮ ಧೀರಜು, ನಾನ್ ಅಮ್ಮ ತಿನ್ನಲ್ವಾ?
ಅಪ್ಪ, ಇವಳು ಮಿಸ್ ಆಗಿ ಮಾಡ್ಬಿಟ್ಟವಳೆ. ಅಚ್ಚು
ನಮ್ಮ ಅಕ್ಕ ಒಬ್ಬರು ತಿನ್ನೋದು.
ಹೇಳಿ, ಅವಳೇ ಗೇಮ್ ಆಡ್ತಾ ಇದ್ರು, ಹೇಳಲೇ ಇಲ್ಲ.
ಕರ್ಕೊಂಬಂದ್ರೇನು?
ಏ ಅಕ್ಕ ಬಂದಿಲ್ಲ, ಸಂಜೆ ಬಂದಿಲ್ಲ.
ಅದಕ್ಕೆ ನಾನು ಈಗ ಮಾಡ್ದೆ.
ನೀ ಕಟ್ಸ್ಕೊಂಬಂದು ಹೋಗಿ. ಏ ನಿಮ್ ತಂಗಿ ಹತ್ರ ಕಟ್ಸ್ಕೊಂಡ್ಬಿಡು, ನೀ ಇಲ್ಲಿ ಅಕ್ಕನ
ಬರ್ತೀನಿ.
ಮಾಡ್ದೆ.
ಹತ್ರ.
ಓ, ನಾನ್ ಬಂದಿದ್ದೆ ಬಂದಿದ್ದೆ.
ಮನೆ ಕರ್ದಾರ ನಮ್ಮ ಅಕ್ಕ ಎರಡು ದಿನ ಕರೆದವಳೆ, ಮನೆಗೆ ಬರ್ಲಿಲ್ಲ. ನೀ ಇದ್ದೇ ಬಂದು ಕಟ್ಸ್ಕೊಂಡು ಹೋಗ್ತೀನಿ ಅಕ್ಕ.
ಅಲ್ಲ ಅಕ್ಕ, ಇಲ್ಲಿ ಮಾತಾಡಕ್ಕೆ ಬಿಡ್ತಾ ಇಲ್ಲ ಅಕ್ಕ, ನಾನೇ ಮಾಡ್ಲಿ? ಫಸ್ಟ್ ನೀವು ಮಾತಾಡ್ಕೊಳ್ಳಿ, ಆಮೇಲೆ ನಾನು ಮಾತಾಡ್ತೀನಿ.
ಗೊತ್ತಾಗ್ತದೆ.
ಏನ್ ಗೊತ್ತಾ ಅಕ್ಕ, ನಾನ್ ನಿಮ್ ಮನೆ ಬಂದಿದ್ದೆ, ಬರ್ತೀನಿ ಬರ್ತೀನಿ ಅಂತ ಏಳು ಗಂಟೆ ಬರ್ತೀನಿ ಅಂತ ಹೇಳಿ ಬರ್ತೀನಿ ಅಂತ ಹೇಳ್ದೆ.
ಅಮ್ಮ ಬೈರಮ್ಮ, ಬೈರಿ ಇವಾಗ.
ಆಮೇಲೆ ನಾನ್ ಸಂಜೆ ಬರ್ತೀನಿ, ಇವಾಗ ನೀನ್ ಬರ್ತೀಯ, ಇಲ್ಲ ಸಂಜೆ ಬರಲ್ಲ ಅಂತ ಹೇಳಿದ್ರು.
ನಾನು ಕಲರ್ಸ್ ಬೇರೆ ಬೇರೆ ಬ್ಲ್ಯಾಕ್ ಸಿಕ್ತಾಗಿದ್ದೆ ಮೂರು ಗಂಟೆ ಅಂತ. ಆಮೇಲೆ ಸಾಯಂಕಾಲ ಹಂಗೆ ಬ್ಲೂ ಬ್ಲೂ ಸಿಗ್ಲಿಲ್ಲ ಬ್ಲ್ಯಾಕ್ ಸಿಕ್ತು.
ಆಯ್ತು, ಸಂಜೆನೆ ಬನ್ನಿ ಅಕ್ಕ, ಹೆಂಗಿದ್ರು ಇಲ್ಲೇ ಬರ್ತೀರಲ್ಲ ಅಂದೆ. ಆಮೇಲೆ ಬರ್ಲೇ ಇಲ್ಲ ಅಕ್ಕ. ಆಮೇಲೆ ನಾಳೆಗೂ ಬರ್ಲಿಲ್ಲ, ಇವತ್ತು ಬರ್ಲಿಲ್ಲ.
ಬ್ಲ್ಯಾಕ್ ಕಲರ್ ನೀನ್ ಹಂಗೆ ಕಣ, ಬೈತಾ ಬೈಸ್ತಾ ಇತ್ತು ಅಕ್ಕ.
ಹಂಗಾರೆ ಇಂದ್ರನಗರಕ್ಕೆ ಬಂದಿದ್ರೆ ಅದ್ ಹೆಂಗ್ ಕಟ್ತಾ ಇದ್ರಿ ನೀವು?
ಮೆಟ್ರೋಲ್ ಹತ್ತಿಸ್ಬಿಡ್ಬೇಕಾಗಿತ್ತಂತೆ.
ಒಂದ್ ರಾಖಿ ತೆಗದ್ಮೇಲೆ ಅಕ್ಕ ನೋಡ್ರಿ, ಅಕ್ಕ ನೋಡ್ರಿ, ಒಂದ್ ರಾಖಿ ತೆಗದ್ಮೇಲೆ.
ಏ, ಮೆಟ್ರೋಲ್ ಹತ್ತಿಸ್ಬೇಕು ತಾನೆ ರಾಖಿನ ನೀವು.
ಖಂಡಿತ ನೀವು ಮತ್ತೆ ಸಿಕ್ಕಿದೆ.
ಅಲ್ಲ
ಇಂದ್ರನಗರ್ ಮೆಟ್ರೋ.
ನಾನೇ ಮಾತ್ರ ನಾವೊಬ್ರೇ ಕಟ್ಸ್ಕೊಳ್ಳಲ್ಲ, ನಾವೇ ಬೇಕು ಅದೇ.
ಇಂದ್ರನಗರನ
ಇಂದ್ರನಗರ.
ನೋಡು,
ಅವಳು
ಇಲ್ಲ,
ಇಂದ್ರನಗರ.
ಇಂದ್ರನಗರ ಕಣೆಯ.
ಹೌದಾ?
ನಿಂಗೆ ಮಾಡಕ್ ಬರ್ತದಾ?
ಅಕ್ಕನ ಇಂದ್ರನಗರ.
ಹೌದಾ?
ಒಂದೊಂದ್ ದಿನ ಒಂದೊಂದ್ ಕಡೆ ಇರ್ತಾರೆ. ಒಂದು ಇಂದ್ರನಗರ ಅಂತ ಹೇಳಿರ್ತಾರ, ಆಮೇಲೆ ಇವನೇ ಹೆಬ್ಬಾಳ ಅಂತಾರೆ.
ಮಾಡಕ್ ಬರ್ತಾ ವಿಡಿಯೋ?
ಅದಕ್ಕೆ ಇಲ್ಲಿ ಬಂದ್ರಿ ಅಕ್ಕ, ನಾನು
ನೀಟಾಗಿ ಮಾಡಬೇಕು.
ಏ, ಕೃಷ್ಣನ್ ವಿಡಿಯೋ ಮಾಡ್ದೇನೋ? ಅದನ್ನೇ ತೋರಿಸ್ತಿರೋದಾ? ಹಾಕು, ಇನ್ಯಾವಾಗ ಹಾಕ್ತೀಯೋ?
ವಿಡಿಯೋ
ಕೃಷ್ಣ ಜನ್ಮಾಷ್ಟಮಿ ದಿನ ಹಾಕ್ಬೇಕು.
ಏ ಅವನಿನ್ನೂ ರಾಧೆ ಸಿಕ್ಕಿಲ್ಲ,
ಅದು ಲೆವೆಲ್ಗೆ ಅಡ್ಡ
ನವಿಲುಗರಿ ಎಲ್ಲ ಅದು ಲೆನ್ಸ್ ಹಾಕೊಂಡವನೆ, ಲೆನ್ಸ್ ಹಾಕೊಂಡವನೆ.
ಕಾಯ್ಕೊಂಡ್ ಗೊತ್ತವನೆ ರಾಧೆ ಸಿಕ್ಕಾಗೆ ಹಾಕ್ಬೋಣ ಅಂತ.
ಬಟ್ಟೆ ಬಣ್ಣ ಹೊಡೆದ್ರಿ ಅದಕ್ಕೆ ಈ ಒಂದು ಬಟ್ಟೆ ನಾನು ಸೇವ್ ಮಾಡ್ಕೊಂಡೆ.
ನೆನ್ನೆ ಪೈಂಟ್ ಹೊಡೆದವ್ರೆ, ಇವತ್ತು ನೋಡು, ಅಣ್ಣ ಇಲ್ಲ ಯಾರು ನೋಡ್ತಾರೆ ಇವತ್ತು.
ಉರ್ಕೊಂಡಿರೋ ಯುಕ್ತ.
ಎಲ್ಲ ಸುಧಾರ್ಸೋದು.
ಅಕ್ಕ, ನೀನ್ ನನ್ನ ಹೊಟ್ಟೆ ಮೇಲೆ ಹೊಡೆದು ಪೈಂಟ್ ಹೊಡ್ಕೊಂಡೆ, ಅದಕ್ಕೆ ನಾನು ಅಣ್ಣನ ಹೊಟ್ಟೆ ಮೇಲೆ ಹೊಡ್ದೆ. ನೋಡಿ ಗಾಯ್ಸ್, ನಮ್ ಧೀರಜ್ ಕೃಷ್ಣನ್ ವಿಡಿಯೋ ಮಾಡಿದಾನೆ.
ಇರಕ.
ಪ್ಲೇ ಮಾಡ್ಬೇಡ. ಅವನ ಇನ್ಸ್ಟಾಗ್ರಾಮ್ I D ಬೇಕಾದ್ರೆ ಮೆನ್ಷನ್ ಮಾಡ್ತೀನಿ, ಹೋಗಿ ನೋಡಿ. ಏ, ಹಾಯ್ ಮಾಡು.
ಹಾಯ್ ಎಲ್ಲ ನಮ್ಮ ಅಕ್ಕನ ಚಾನಲ್ಗೆ.
ಧೀರಜ್ ಅಮ್ಮ ಬಂದಿದ್ದಾರೆ.
ನಮ್ಮಮ್ಮ ವಿಜವ ಅಂತ. ನಮ್ಮ ಅಕ್ಕನ ಚಾನಲ್ಗೆ ಎಲ್ರಿಗೂ ಧನ್ಯವಾದಗಳು ಬಂದಿದ್ದಕ್ಕಾಗಿ. ಅಲ್ಲ, ಅಕ್ಕನ ಮನೆಗೆ ನಾವು ಬಂದಿದ್ದಕ್ಕಾಗಿ ಅಕ್ಕನ ಪರವಾಗಿ ಚಾನಲ್ ಅಲ್ಲಿ ವಿಡಿಯೋ ನೋಡ್ತಿರೋರ್ಗೆ ಧನ್ಯವಾದಗಳು. ನಮ್ಮ ಫ್ರೆಂಡು ಹಂಗೆ ಮಂಜುಗೌಡ ಅಂತ ಬಂದವ್ರೆ, ಅವ್ರಿಗೂ ಹಾಯ್ ಮಾಡ್ರಿ. ಹಾಯ್ ಹಾಯ್.
ಚಿನ್ನು, ಝೂಮ್. ಯಾವಾಗ ಬಂದ್ರಿ?
ಕೃಷ್ಣ ಕೃಷ್ಣ ಇದ್ದಂಗೆ ಅವರು.
ಕೃಷ್ಣಣ್ಣ.
ಮಾಡೋ ಪೋಸ್ಲು.
ಇವತ್ತೇ ಮಾಡ್ಬೇಕು.
ಇವತ್ತೇ ಮಾಡು, ಚೆನ್ನಾಗಿ ಬರುತ್ತೆ.
ಹಾಯ್,
ಏಯ್
ಮತ್ತೆ ಕೃಷ್ಣ ಜನ್ಮಾಷ್ಟಮಿ ಅಂತ ಹ್ಯಾಶ್ ಟ್ಯಾಗ್ ಹಾಕು.
ಕೃಷ್ಣಣ್ಣ ಕೃಷ್ಣಣ್ಣ ಮಗ ಹೇಗಿದ್ಯೋ?
ನೀವೇನಿಲ್ಲಿ
ಅಶದಲ್ಲ ಮೊಹಮ್ಮದ.
ಅಚ್ಚು ಹೊಡಿತಾಳ, ಅಚ್ಚ ಹತ್ರ ಮಾತಾಡಿ.
ಏನ್ ಸಮಾಚಾರ?
ಸಮಾಚಾರ ಕೃಷ್ಣ ಆಗ್ಬಿಟ್ಟಿದ್ದೀರಲ್ಲ.
ಚೆನ್ನಾಗಿಲ್ವಾ?
ಅಚ್ಚ ಮಾತಾಡ್ಸ್ಬೇಡ.
ಇದೇ ಓಡಿ.
ನೋಡಿ ಜನರೇ, ಬಂದ ತಕ್ಷಣ ಕಂಪ್ಲೇಂಟ್ಗಳದು ಅಣ್ಣ ತಂಗಿ ಇಬ್ರು ತೋರ್ಸಪ್ಪ, ಇಬ್ರು ಮಕ ನೋಡು. ದೂರ ಇದ್ದಾಗ ಅದು ಕಿತ್ತಾಡು.
ಅಚ್ಚು ನೋಡ್ಬೇಕು, ಮುತ್ತು ನೋಡ್ಬೇಕು ಅಂತಾರೆ, ಬಂದ್ಮೇಲೆ ಹಿಂಗ್ ಕಿತ್ತಾಡ್ತಾರೆ.
ಟೀ ಒತ್ತಾಯ್ತು, ಟೀ ಒತ್ತಾಯ್ತು, ಓಡು ಅಡ್ಗೆ ಮನೆಗೆ.
ಓ, ಇವ್ನು ನೋಡಿ ಹೆಂಗ್ ಹೇಳ್ತಾವನೆ, ನಾನಾಗಿದೆ ಓಡೋಯ್ತಾ ಇದ್ದೆ.
ಟೀ ಒತ್ತೋಯ್ತು, ಅದೇನ್ ಒತ್ತೋಯ್ತೋ ಗೊತ್ತಿಲ್ಲ.
ನಮ್ಮ ವಿಜಯಲಕ್ಷ್ಮಿ
ನೀ ಈಗ ಬಂದ್ರ
ಟೀ ಉಪ್ಪಿಟ್ಬಿಟ್ಟೆ.
ಆಕ್ಚುಲಿ ನಾನು ಹಾಕಿದ ಎಷ್ಟು ಇದು ಇದು ಹಾಕಿಲ್ಲ, ಆದ್ರೆ ಈ ಗೆಟಪ್
ಹಾಯ್ ಮನು,
ಇದ್ಯಾವ ಗೆಟಪ್ಪು?
ಹಾಯ್ ಹಾಯ್ ಮಾಡು.
ಹಾಯ್. ಅದು ಕಾಲೇಜ್ ಬ್ಲ್ಯಾಕ್ ಕಲರ್, ಅದನ್ನ ಹಾಕಿಲ್ಲ, ಜಸ್ಟ್ ಸ್ಕಿನ್ ಕಲರ್.
ಮೂಗಿನ ಮೂಗಿನ ಒಳಗೆ ಹೆಂಗೆ ಇಡು.
ನೀವು ಯಾಕೋ ಈ ತರ ಪೇಂಟ್ ಬಳ್ಕೊಂಡಿದ್ಯಾ?
ಇದಾದ್ಮೇಲೆ ಮತ್ತೆ
ಬಾಡಿಗೆಲ್ಲ ಬಳ್ಕೊಂಡಿದ್ಯಾ?
ಹಣೆ ತುಂಬಾ ನಾಮ ಹಿಡ್ಕೊಂಡು.
ಅಮ್ಮ, ನೀವೇನ್ ಮಾಡ್ತಾ ಇದ್ರಿ ಅವಾಗ?
ಈ ಕೃಷ್ಣ
ಅವ್ರ ಹೆಲ್ಪ್ ಮಾಡ್ತಿದ್ರು, ಹೆಲ್ಪ್ ಮಾಡ್ತಿದ್ರಾ
ಇಲ್ಲಿ ನೋಡೋಣ ವ್ಲಾಗರು.
ಮನಿ ಏ ನಾನೇ ಅದು ಇಲ್ಲೇ ಇದ್ದೀರಮ್ಮ.
ಅನ್ಸುತ್ತೆ. ಮೋನು ಮೋನು, ಇದು ಏ ಐ ನೋಡಿ ಇಲ್ಲಿ.
ಏನೇ ಆಯ್ತು ತೆಗಿ, ಸೈಡ್ ತೆಗಿ.
ಸೇಮ್ ಕೊರಿಯನು. ಚಾಟ್ ಜಿ ಪಿಟಿಲಿ ಚಾಟ್ ಜಿ ಪಿಟಿಲಿ ಮಿಸ್ ಆಯ್ತದಿದ್ರ
ಒರಿಜಿನಲ್ ಫೋಟೋ ಪಕ್ಕದಲ್ಲಿ ಐತ್ ನೋಡು.
ಮೋನು, ಇಲ್ಲಿ ನೋಡಿ ಮೋನು.
ಅನ್ಕೊಂಡಿದ್ದೆ ನಾನು.
ತೆಗ್ದಿದ್ದೆ ಮೊನ್ನೆ ಹಾಕಿದ್ದೆ ಗೊತ್ತಾ, ಅದರಲ್ಲೇ ತೆಗ್ದಿದ್ದೆ ನಾನು.
ಏ ಐ
ಏ ಅಲ್ಲ ಅಂತ
ನಾನೇ ಕಣ ಅದು.
ಅದೇ ಗೊತ್ತಾಯ್ತು. ಏ ಅಲ್ಲ,
ಸುಮ್ಮನೆ ಹೇಳಿದ್ದು.
ಏ ಅಲ್ಲಪ್ಪ, ಗೊತ್ತಾಗತ್ತ ನಾನೇ ಅಂತ.
ಸಕ್ಕದಾಗಿದೆ, ಸೇಮ್ ಕೊರಿಯನ್ ತರಾನೇ ಸಕ್ಕದಾಗಿದೆ ಅಣ್ಣ.
ಕೊರಿಯನ್ ವಿಲನ್ಸ್ ಗಳು ಇರ್ತಾರಲ್ಲ, ಹಂಗೋನೆ ತಾನೆ?
ಹಿಂಗೆ ಹೇರ್ ಸ್ಟೈಲ್ ಮಾಡೋದು ಕೊರಿಯನ್ಸ್ ಹಿಂಗೆ.
ಹೌದಾ? ನಂಗೆ ರ್ಯಾಂಡಮ್ಲಿ ಮಾಡಿ.
ನೋಡಿದ್ರಲ್ಲ ಗೈಸ್, ಯಾರ್ಯಾರು ಬಂದಿದ್ರು ಏನು ಅಂತ ಹೇಳಿ. ನನ್ನ ತಮ್ಮ ಪೂಜೆಗೆ ಬಂದಿರಲಿಲ್ಲ, ಅವ್ನಿಗೊಂದು ಸ್ವಲ್ಪ ಕೆಲಸ ಇತ್ತು ಅಂತೇಳಿ ಸ್ವಲ್ಪ ಲೇಟಾಗಿ ಬಂದ. ನನಗಂತೂ ತುಂಬ ಖುಷಿ ಆಯಿತು. ನಮ್ಮ ಮನೆ ಹಬ್ಬದಲ್ಲಿ ಯಾವಾಗಲೂ ಆಲ್ಮೋಸ್ಟ್ ಹಿಂಗೆ ಇರುತ್ತೆ, ಎಲ್ಲ ಗಿಚಿ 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 ಅದು ಇದು ಮಾತುಕತೆ ಎಲ್ಲ ನಡೀತಾನೆ ಇರುತ್ತೆ. ನೋಡಿದ್ರಲ್ಲ, ನಾನು ಆದಷ್ಟು ವಾಯ್ಸ್ ಓವರ್ ಕೊಡದೆ ಹಾಗೆ ಹಾಕಿದ್ದೀನಿ, ಯಾಕಂದರೆ ನೀವು ಕೂಡ ಇನ್ವಾಲ್ವ್ ಆಗಿರೋ ಥರ ನಿಮಗೂ ಅನಿಸ್ಬೇಕು. ಸೊ ಅದಕ್ಕೋಸ್ಕರನೇ ಹಾಗಾಗಿ ವೀಡಿಯೋಸ್ನ ಹಾಕಿದ್ದೀನಿ. ಲಾಸ್ಟಲ್ಲಿ ಇವ್ರು ಬಂದರು, ಅದಾದಮೇಲೆ ಊಟ ಎಲ್ಲ ಮಾಡಿಕೊಂಡು ಹೊರಟ್ರು. ಇಷ್ಟ ಆಗಿತ್ತು ಗೈಸ್ ಇವತ್ತಿನ ವ್ಲಾಗು. ನೀವು ನೋಡಿದ್ರಲ್ಲ, ನನ್ನ ಕೈಲಂತೂ ವೀಡಿಯೋ ಮಾಡೋಕ್ಕೂ ಆಗ್ತಾ ಇರಲಿಲ್ಲ. ನನ್ನ ತಮ್ಮ ವೀಡಿಯೋ ಮಾಡಿಕೊಟ್ಟಿದ್ದು, ಸೋನು ಅಂತೇಳಿ ಅವನೇ ವೀಡಿಯೋ ಮಾಡಿಕೊಟ್ಟಿದ್ದು. ನನಗಂತೂ ತುಂಬ ಚೆನ್ನಾಗಿ, ಅಂದರೆ ಪಾಪ ಅವನಿಗೆ ಎಷ್ಟಾಗುತ್ತೋ ಅಷ್ಟು ತಗೊಳ್ಳೋದಕ್ಕೆ ಟ್ರೈ ಮಾಡಿದ್ದಾನೆ. ನೋಡಿ ಹೇಗಿದೆ ಅಂತ. ನಿಮಗೇನಾದರೂ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮರೀದೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಶುಂಠಿ ಕಾಫಿ ಮಾಡ್ತಿದ್ದೀನಿ ಗೈಸ್, ಟೇಸ್ಟಿಯಾಗಿರುತ್ತೆ. ನಂಗೆ ಸ್ವಲ್ಪ ಶುಂಠಿ ಕಾಫಿ ಮಾಡಿ ರೂಢಿ ಆಗೈತೆ, ಅದಕ್ಕೆ ಉಕ್ಕೋಗಿರೋದಾ? ಸಾರಿ ಟೀ ಗೈಸ್, ಹೇಳ ಜರಗೆ ಶುಂಠಿ ಟೀ ಮಾಡ್ತಿದ್ದೀವಿ ಗೈಸ್, ಸಾರಿ.
ಅಮ್ಮ ಹುಳ ಉಳಿದು.
ಎಲ್ಲಿ ಹೋಗಿದ್ರಣ್ಣ?
ಸರಿ ಸಾಕ್ ಬಿಡು, ಸಾಕ್ ಬಿಡು.
ನೋಡ್ರಿ ಮಂಜಣ್ಣ.
ನಾನು ಹೋಗ್ಲು ನಾನು.
ಅಚ್ಚು, ಯಾರಿಷ್ಟ? ನಾನು ಇಷ್ಟನಾ, ಅವಳು ಇಷ್ಟನಾ? ಒಬ್ರು ಯಾರು? ಒಬ್ರು ಯಾರು ಇಷ್ಟ?
ನೀವು ಯಾವಾಗ್ಲೂ ಇರಲ್ಲ ಇವಾಗ.
ಓ, ಅದಕ್ಕ ಅದಕ್ಕೆ ನಾನು ಯಾವಾಗ್ಲೂ ಇರ್ತಿದ್ರೆ ನಾನು ಇಷ್ಟ ಆಗ್ತಿತ್ತಾ? ಬ್ರೋ, ಆಯ್ ಮಾಡು. ಹಂಗೆ ಆಗ್ಬಾರ್ದು.
ಅವನು ಎಲ್ಲಿ ಧೀರಜು? ನೋಡಿ ಗಾಯ್ಸ್, ಧನ್ಯ ಅವ್ರು ಬಂದಿದ್ದಾರೆ. ನೋಡಿ ಗಾಯ್ಸ್, ಸಣ್ಣವ್ರು ಬಂದಿದ್ದಾರೆ, ಕಿಶೋರ್ ಬಂದಿದ್ದಾನೆ. ನೋಡಿ guys, one and only Churi boss ಬಂದಿದ್ದಾರೆ.
ಚೂರಿ ರಾಜ್ ಬಹದ್ದೂರ್.
ಹೊಡೀರಿ ಚಪ್ಪಾಳೆ.
ಚೂರಿ ರಾಜ್ ಬಹದ್ದೂರ್.
ಅಯ್ಯ ಸಾಕು.
ಏ, ಅದೆಲ್ಲ ಕ್ಯಾಮ್ರಾ.
ಹೆಸರೇನಂದ್ರೆ ಚೂರಿ ರಾಜ್ ಬಹದ್ದೂರ್ ಶಾಸ್ತ್ರಿ, ಫುಲ್ ಹೆಸರು ಅದು. ಸಾಕು ಸಾಕು.
ಚಾರ್ಜಿಂಗ್ ಡೌನ್ ಆಗೈತೆ. ಹಾಕಿದ್ರಲ್ಲ ಅಲ್ಲಿ ಚಾರ್ಜಿಂಗ್ ಡೌನ್ ಆಗೈತೆ.
ಚಾರ್ಜಿಂಗ್ ಎಲ್ಲ ಹಾಕಿದ್ರು.
ಅಲ್ಲ ಹಾಕಿದ್ರು.
ಏನಾಯ್ತು?
ಆಯ್ ಆಯ್.
ಏ.
ನೋಡ್ರಿ ಗಾಯ್ಸ್, ನೋಡಿ ಗಾಯ್ಸ್, ಚೂರಿ ಅಣ್ಣ.
ಸಾಕು ಬಿಡು.
ಚೂರಿ.
ಹೋಗೋದೇ ಬೇಡವಣ.
ಗೋಡಲ್ಲಿ ಹೋಗೋದು ನೋಡು, ಕಾಲೆಲ್ಲ ನುಗ್ತಲ್ಲ.
ಮನು ಹೊಡಿಯೋದು ಇವನು. ಎಷ್ಟು ಅವಾಗಲಿಂದ ಹೊಡಿತಿದ್ದಾನೆ ಫಸ್ಟ್. ಹೊಡಿತ್ಯಾ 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 ಹೊಡಿತ್ಯಾ? ಬಿಸಾಕ್ತೀನಿ.
ಫೋನಲ್ಲಿ ಮಾತಾಡೋದು.
ಮಾಲಿನ್ಯ ಹಿಂಸೆ ಕೊಡ್ತಾರೆ ಎಡಿಟ್ ಮಾಡ್ಬೇಕಾದ್ರೆ ಕಷ್ಟ ಆಗುತ್ತೆ ಕಣೋ.
ಅವನಿಗಾದಷ್ಟು ವೀಡಿಯೋ ತೆಗೆದಕ್ಕೆ ಟ್ರೈ ಮಾಡಿಕೊಟ್ಟಿದ್ದಾನೆ. ಪಾಪ ಅವನು ಫಸ್ಟ್ ಟೈಮ್ ವೀಡಿಯೋ ವೀಡಿಯೋ ಎಲ್ಲ ತೆಗ್ದಿರೋದು. ಅವನಿಗಷ್ಟು ಕ್ಯಾಮ್ರಾ ಹ್ಯಾಂಡಲ್ ಮಾಡೋದಕ್ಕೆ ಬರಲ್ಲ. ಆಲ್ಮೋಸ್ಟ್ ಪರವಾಗಿಲ್ಲ ಅಂತ ಅನಿಸುತ್ತೆ. ಆದಷ್ಟು ಎಡಿಟ್ ಮಾಡೋದಕ್ಕೆ ಟ್ರೈ ಮಾಡಿದ್ದೀನಿ. ನಿಮಗೇನಾದರೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ. Bye bye, love you all, keep watching.